ಓಂ ನಮಃ ಸಿದ್ಧೇಭ್ಯಃ. ಓಂ ನಮಃ ಸಿದ್ಧೇಭ್ಯಃ ನಮಃ ಸಿದ್ಧೇಭ್ಯಃ. ಮಂಗಲಂ ಭಗವಾನ್ ವೀರೋ ಮಂಗಲಂ ಗೌತಮೋ ಗಣೇ ಮಂಗಲಂ ಕುಂದಕುಂದಾದ್ಯೋ ಸರ್ವಮಾಂಗಲ್ಯಮಾಂಗಲ್ಯಂ ಸರ್ವಕಲ್ಯಾಣಕಾರಕಂ ಪ್ರಧಾನಂ ಸರ್ವಧರ್ಮಾಣಾಂ ಜೈನಂ ಜಯತು ಶಾಸನಂ ಜೈನಂ ಜಯತು ಶಾಸನಂ. ಚಾರಿತ್ರ ಚಕ್ರವರ್ತಿ ಆಚಾರ್ಯ ಶ್ರೀ ಶಾಂತಿಸಾರ ಮುನಿ ಮಹಾರಾಜ್ ಕಿ, ಭಾರತ್ ಗೌರವ ಆಚಾರ್ಯ ರತ್ನ ದೇಶ್ ಭೂಷಣ್ ಮುನಿ ಮಹಾರಾಜ್ ಕಿ, ಪರಮ ಪೂಜನೀಯ ಆಚಾರ್ಯ ಭಗವಾನ್ ಗುರು ಶೆಟ್ ಬಾಹುಬಲಿ ಮಹಾರಾಜ್ ಕಿ.
बोले बालाचार्य डॉक्टर सिद्धसेन मुनि महाराज की।
ಪುಣ್ಯಾತ್ಮ ಹೋ, ಈಗಾಗಲೇ ಭಯ್ಯಾಜಿ ತಮ್ಮೆಲ್ಲರಿಗೂ ಹೇಳಿದರು ಆರ್ಜೀವ ಧರ್ಮ ಬಗ್ಗೆ. ಸೋಳಾಕಾರ ಭಾವನಾದಲ್ಲಿ ನಿನ್ನೆ ತ್ಯಾಗ ಭಾವನಾ ಬಗ್ಗೆ ಹೇಳಿದರು. ಆಚಾರ್ಯ ಉಮಾಸ್ವಾಮಿ ತತ್ವಾರ್ಥ ಸೂತ್ರದೊಳಗ ಮೊದಲ ತಪ ಹೇಳ್ತಾರ, ನಂತರ ತ್ಯಾಗ ಹೇಳಿದರು. ಆದ್ರೆ ಸೋಳಾಕಾರ ಭಾವನಾದಲ್ಲಿ ಮೊದಲ ತ್ಯಾಗ ಬರ್ತತಿ, ನಂತರ ತಪ್ಪ ಭಾವನಾ ಹೇಳಿದರು. ಆಚಾರ್ಯ ಉಮಾಸ್ವಾಮಿ ಅವ್ರ ಭಾವನಾ ಇತ್ತು, ಎಲ್ಲಿ ಮಠ ನಾನು ತಪ ಮಾಡೋದಿಲ್ಲ ಅಲ್ಲಿ ಮಠ ತ್ಯಾಗ ಬಿ ಕೂಡ ಆಗುದಿಲ್ಲ ಅಂತ ಅವ್ರ ಭಾವನೆ ಇದೆ. ಯಾಕಪ್ಪ ಅಂದ್ರ ಯಾವಾಗ ನಾ ತಪ ಮಾಡ್ತಾನೆಲ್ಲ ಅವಾಗ ಮಾತ್ರ ನನ್ನ ತ್ಯಾಗ ಮಾಡ್ಬೇಕನ್ನುವಂಥ ಭಾವನಾ ಬರ್ತತಿ.
ಅರಿ ಸೋಳಾಕಾರ ಭಾವನಾದಾಗ ನಾ ಎಲ್ಲಿ ಮಠ ತ್ಯಾಗನೇ ಮಾಡುದಿಲ್ಲ, ಅಲ್ಲಿ ಮಠ ನನಗೆ ತಪಾನ ಮಾಡಕ್ಕೆ ಭಾವನೆ ಆಗುದಿಲ್ಲ ಅಂತ ಹೇಳ್ತಿ. ಆ ಆಚಾರ್ಯಗಳು ಲಕ್ಷ್ಯ ಒಂದೇ ಇದೆ, ನೀವು ತ್ಯಾಗರ ಮೊದಲು ಮಾಡಿ, ಇಲ್ಲ ತಪಾರ ಮಾಡಿ. ನೀವು ತ್ಯಾಗ ಮಾಡ್ಬೇಕಾದ್ರೆ ಬಾಹ್ಯ ತ್ಯಾಗ ಎಲ್ಲ ಮಾಡಿರಿ. ನಿನ್ನೆ ಅಂತರಂಗ ಮತ್ತು ಬಹಿರಂಗ ತಪ ಅಂತದ. ತಾವೆಲ್ಲ ನಿನ್ನೆ ಬಹಿರಂಗ ಪ್ರಕಾರ ತ್ಯಾಗ ಏನದಾವಲ್ಲ, ಹಿರಣ್ಯ, ದಾಸಿ, ಕುಪ್ಯ, ಭಾಂಡ, ಧನ, ಧಾನ್ಯ, ಶ್ರೀವೇದ, ಪುರುಷವೇದ, ನಪುಂಸಕ, ಇವೆಲ್ಲ ಬಹಿರಂಗ ಪ್ರಕಾರ ತ್ಯಾಗ ಅದಾವ. ಇವೆಲ್ಲ ನಮ್ಮನ್ನು ನೋಡ್ಲಿಕ್ಕೆ ಅಂತಾವ. ಇವೆಲ್ಲ ಯಾಕಪ್ಪ ಅಂದ್ರ ಇವೇನು ತ್ಯಾಗ ಅದಾವಲ್ಲ, ಇವೆಲ್ಲ ಬಹಿರಂಗದವ ಅದಾವ. ಆದ್ರೆ ಅಂತರಂಗ ತಪ ಏನಿದಾವಲ್ಲ ಅವು ಹದಿನಾಲ್ಕು ಪ್ರಕಾರ ಅದಾವು ಅಂತ ಹೇಳ್ತಾರೆ. ಹತ್ತು ಪ್ರಕಾರ ಬಹಿರಂಗ ತಪ ಅದಾವು, ಅಂತರಂಗ ತಪ ಏನಿದಾವಲ್ಲ ಅವು ಹದಿನಾಲ್ಕು ಪ್ರಕಾರ ಅದಾವು ಅಂತ ಹೇಳ್ತಾರೆ. ಅವು ಯಾವಪ್ಪ ಅಂದ್ರ ಕ್ರೋಧ, ಮಾನ, ಮಾಯ, ಲೋಭ, ಹಾಸ್ಯ, ರತಿ, ಅರತಿ, ಶೋಕ, ಭಯ, ಪ ಶ್ರೀವೇದ, ಪುರುಷವೇದ, ನಪುಂಸಕ. ಇವೇನದಾವಲ್ಲ ಅಂತರಂಗ ತಪಲ್ಕಿಂತ ಈ ಬಹಿರಂಗ ತಪ ನಾವು ಮೊದಲು ಬಿಡಬೇಕು ಅಂತ ಹೇಳಿ. ಅಂತರಂಗ ತಪದೊಳಗೆ ಬಿ ಕೂಡ ಈ ಅನಶನಾದಿ ತಪ ಬರ್ತಾವ. ಯಾಕಪ್ಪ ಅಂದ್ರ ಈ ಅನಶನ ತಪ ಏನಿದೆಯಲ್ಲ, ನಾವು ಯಾವ ಪ್ರಕಾರಪ್ಪ ಅಂದ್ರ ನಾ ಅಷ್ಟಮಿ ಚತುರ್ದಶಿಯಲ್ಲಿ ಇವೇನ್ ತಪ್ಪುಗಳು ಮಾಡ್ತೇವಲ್ಲ, ಇವೇನ್ ತಪ ಅದಾವಲ್ಲ ಇವೆಲ್ಲ ನಾವು ಮಾಡಬೇಕು ಅಂತ ಹೇಳ್ತಾರೆ. ವಾಸ್ತವದೊಳಗ ತಪಪ್ಪ ಅಂದ್ರೆ ನಿಮ್ಮ ಭಾಷೆದೊಳಗ ಸರಳವಾದಂಥದ್ದು. ಇವೆಲ್ಲ ನನಗೆ ಗೊತ್ತಾಗೋಲ್ಲ. ಈ ಅಂತರಂಗ ತಪ ಬಹಿರಂಗ ತಪ ನಮ್ಗೆ ಗೊತ್ತಾಗೋಲ್ಲ ಅಂದ್ರೆ ಸರಳ ನಾವು ಯಾವ ಪ್ರಕಾರ ತಪ ಮಾಡ್ಬೇಕಪ್ಪ ಅಂದ್ರೆ ಒಂದು ರೊಟ್ಟಿ ಮಾಡ್ಬೇಕಾದ್ರೆ ಆ ರೊಟ್ಟಿ ಬಿ ಕೂಡ ಬಿನಾ ಎಲ್ಲಿ ಮಟ್ಟ ತಿಮಿ ಕಾಯ್ದುಳಲ್ಲ ಅಲ್ಲಿ ಮಟ್ಟ ಏನಾಗಲ್ರಿ, ಆದ್ರೆ ರೊಟ್ಟಿ ಆಗೋದಿಲ್ಲ. ಯಾವಾಗ ತೆಮಿ ಕಾಯ್ತೈತಲ್ಲ ಅವಾಗ ಮಾತ್ರ ಅದು ರೊಟ್ಟಿ ಆಗ್ತತಿ. ಎಲ್ಲಿ ಮಟ್ಟ ತೆಮಿ ಕಾಯ್ದುಳಲ್ಲ ಅಲ್ಲಿ ಮಟ್ಟ ಅದು ರೊಟ್ಟಿ ಆಗೋದಿಲ್ಲ. ಅದೇ ಪ್ರಕಾರ ನಾನ್ ಬಿ ಕೂಡ ಎಲ್ಲಿ ಮಠ ಈ ಶರೀರ ಮಠ ನನ್ನ ಆತ್ಮ ಬಿ ಕೂಡ ಪರಮಾತ್ಮ ಆಗುದಿಲ್ಲ ಅಂತ ಹೇಳ್ತಾರೆ.
ಯಾಕಪ್ಪ ಅಂದ್ರ ಆ ತೆಮಿ ಎಲ್ಲಿ ಕಾಯ್ತೈತಲ್ಲ ಅವಾಗ ಮಾತ್ರ ಅದ್ರ ರೊಟ್ಟಿ ಆಗ್ತತಿ. ಆ ತೆಮಿ ಕಾಯ್ಬೇಕಾರ ಅದಕ್ಕೆ ಬೆಂಕಿ ಬೇಕು. ಬಿನಾ ಬೆಂಕಿಲೇ ಆ ತೆಮಿ ಕಾಯ್ದಲ್ಲ. ಅದೇ ಪ್ರಕಾರ ನನ್ನ ಶರೀರನ ಎಲ್ಲಿ ಮಟ್ಟ ಕಾಸೋದಿಲ್ಲಲ್ಲ, ಇಲ್ಲಿ ಯಾವ್ದು ಬೇಕಪ್ಪ ಅಂದ್ರ ತ್ಯಾಗ ರೂಪಿ ಈ ತಪ್ ರೂಪಿ ನನಗೆ ಬೆಂಕಿ ಬೇಕು ಅಂತ ಹೇಳ್ತಾರೆ. ಯಾವ್ದ್ರಿ? ಈಗ ನೊಪ್ಪಿ ಬೆಳಗಾಕತ್ತೀರಿ, ಸೋಳಾಕನ ಬೆಳಗುತ್ತ ಏಳು ಜನ ಆಯ್ತು, ಇವತ್ತಿನ ದಸಲಕ್ಷಣ ಮೂರ್ನಾಲ್ಕು ದಿನ ಆಯ್ತು. ನನ್ಗೆ ಗೊತ್ತಿಲ್ಲ, ಮನ್ಯಾಗ ಇದ್ದ ಇದ್ದೆ ಅಂದ್ರೆ ಎಷ್ಟು ಸಲ ಚಹಾ ಕುಡ್ತಿದ್ದೆವು, ನಾಷ್ಟ ಅಂತ ಈ ಕಡೆ ಮಾಡುದಿಲ್ಲ, ನ್ಯಾರೇನ ಮಾಡ್ತಿದ್ರು. ಹಾ ಬರ್ತಾನವ್ರ ಈ ಕಡೆ ನಾಷ್ಟ ಮಾಡುದಿಲ್ಲ, ಈ ಕಡೆ ಚಾವಿ ಕುಡಿದು ಮುಂಜಾನೆ ಆಗಿದ್ದ. ಇಲ್ಲೆಲ್ಲ ನ್ಯಾರಿ ನ್ಯಾರಿನ ಮ್ಯಾರಿ ನ್ಯಾರಿ ಮ್ಯಾರನ್ ಹೊಲ ಸೀಮೆ ಆಗ್ತದೆ. ನ್ಯಾರಿ ಮಾಡ್ತಿದ್ರಿ. ಯಾಕಪ್ಪ ಅಂದ್ರ ಇದೇನು ಇಲ್ಲ, ಇದು ಒಂದು ತಪ ಐತಿ ಅಂತ. ಯಾಕಪ್ಪ ಅಂದ್ರ ನಾನು ನಮ್ಮ ಬೈಯಾಗ ಹೇಳ್ತಿರ್ತಾರ, ಮಹಾರಾಜ್ರ ನೀವು ಎಷ್ಟೋ ಮಟ್ಟ ಕುಂತಿರ್ತೀರಿ ಒಂದ ಕೂಲಿದಾಗ ಅಂತ ಹೇಳ್ತಾರ. ಆದ್ರೆ ನೀವು ಬೇನು ಕುಂತೀರಲ್ಲ, ಎಷ್ಟು ಒಳಗ ಆರು ಗಂಟೆಗೆ ಬಂದು ಇಲ್ಲಿ ಕುಂತೀರಿ. ಎಷ್ಟು ಗಂಟೆಗೆ ರೀ? ಆರ್ಗಿಂತ ಪೈಲೆ ಬಂದಿರ್ಬೇಕು, ಬಹುಶಃ ಐದುವರೆಗೆ ಬರ್ತೀರಿ. ಹಾ, ಐದುವರೆಗೆ ಬಂದ ನಿಮ್ ನಿಮ್ ಜಾಗ ಹಿಡ್ಕೊಂಡು ಕುಂದಿರ್ತೀರಿ. ಈಗ ಒಂಬತ್ತು ಗಂಟೆ ಆಯ್ತು, ಅರ್ಥ ಆತ ಮೂರುವರೆ ತಾಸಾಯ್ತು, ಇಲ್ಲಿ ಕುಂತೀರೇನಲ್ಲ, ಇದು ಒಂದು ತಪ ಐತಿ ಅಂತ. ಇದರಿಂದ ಕರ್ಮ ನಿಜ ಆಗ್ತತಿ, ಇದನ್ನ ಪಾಪ ಕರ್ಮದಿಂದ ನಾವು ಉಳಿತೇವೆ. ಎಲ್ಲಿ ಕರ್ಮ ನಿಜ ಆಗ್ತೈತಲ್ಲ ಅದಕ್ಕೆ ತಪ ಅಂತ ಹೇಳ್ತಾರೆ. ಎಲ್ಲಿ ನಾ ದೋಷಗಳನ್ನ ಹಚ್ಕೋದಲ್ಲ, ಎಲ್ಲಿ ನಾನು ಒಂದು ಜಗದಾಗ ಕೂತಿರ್ತೇನಲ್ಲ ಅದಕ್ಕೆ ತಪ ಅಂತಾರೋ, ಅದಕ್ಕಾಗಿ ಒಂದು ಸಹನ ಮಾಡಿಕೊಡುವ ತಪ ಅಂತ. ಮಟ್ಟ ಮೈನನ್ನ ಹಳೆ ಎಲೆ ಹೋಗುದಿಲ್ಲ, ಹಳೆ ಹಣ್ಣು ಹೋಗುದಿಲ್ಲ, ಹೊಸಾದು ಬರುದಿಲ್ಲ. ಅದೇ ಪ್ರಕಾರ ನಾನು ಹಳೆಯದೆಲ್ಲ ಬಿಡುದಿಲ್ಲ, ನನ್ನ ಹತ್ತಿರ ಏನೈತಲ್ಲ ಅದನ್ನ ಬಿಡುದಿಲ್ಲ, ಅಲ್ಲಿ ಮಠ ನನ್ನ ಆತ್ಮ ಪರಮಾತ್ಮ ಆಗುಲ್ಲ ಅಂತ ತಪ್ಪ ಅರ್ಥ ಅರ್ಥ ಇರ್ಬೇಕು. ಯಾಕಪ್ಪ ಅಂದ್ರ ಎಲ್ಲಿ ಮನಸ್ಸು ಕಂಟ್ರೋಲ್ ಆಗಿದೆಯಲ್ಲ, ಎಲ್ಲಿ ವಾಣಿ ಕಂಟ್ರೋಲ್ ಆಗಿದೆಯಲ್ಲ, ಆ ವ್ಯಕ್ತಿ ಮಾತ್ರ ತನ್ನ ಆತ್ಮ ಪರಮಾತ್ಮ ಮಾಡ್ಲಿಕ್ಕೆ ಸಾಧ್ಯ ಐತಿ. ಯಾರ ಮನಸ್ಸು ಬಿ ಕಂಟ್ರೋಲ್ ಇಲ್ಲ, ಯಾರ ವಾಣಿ ಬಿ ಕಂಟ್ರೋಲ್ ಇಲ್ಲ ಅಂದ್ರ ಈ ಸಂಸಾರ ಪರಿಭ್ರಮಣ ಆಗ್ತತಿ ಅಂತ. ಅದಕ್ಕೆ ಇದು ವಾಸರ ತ್ಯಾಗ ಮಾಡೋದಕ್ಕ ತ್ಯಾಗ ಅಂತ, ಇದನ್ನ ಕಂಟ್ರೋಲ್ ಮಾಡೋದಕ್ಕ ತಪ ಅಂತ ಹೇಳ್ತಾರೆ. ತ್ಯಾಗ.
बोले बालाचार्य सिद्धसेन मुनि महाराज की।
की जय।